ಹಾಯ್, ಹೆಲೋ, ನಮಸ್ಕಾರ. ಮತ್ತೊಮ್ಮೆ ಮಗದೊಮ್ಮೆ ಹೊಚ್ಚ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ನನ್ನ ಹಾಜರಾತಿ. ಸೊ ನೋಡಿದ್ರಲ್ಲ, ಟೈಟಲ್ ತಮ್ಮನೇಲಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಎಲ್ಲಿಂದ ಎಲ್ಲಿವರೆಗೂ ಟ್ರಾವೆಲ್ ಮಾಡ್ತಾಯಿದ್ದೀನಿ ಮತ್ತು ನಿಮ್ಮನ್ನು ಡಿಜಿಟಲಾಗಿ ಕರ್ಕೊಂಡು ಹೋಗ್ತಾಯಿದ್ದೀನಿ ಅಂತ. ಹೌದು, ಹಾಸನದಿಂದ KSR ಬೆಂಗಳೂರವರೆಗೂ MEMU ಅಂದರೆ ಪ್ಯಾಸೆಂಜರ್ ಟ್ರೈನಲ್ಲಿ ಇವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾಯಿದ್ದೀನಿ. ಸಖತ್ತಾಗಿರುವಂಥ ಜರ್ನಿ ಇದಾಗಿದೆ ನಿಮಗೋಸ್ಕರ. ಸೊ ಡಿಜಿಟಲಾಗಿ ನೀವು ರೆಡಿ ಇದ್ದೀರಾ ಅನ್ಕೊತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇದೇ ನೋಡಿ ಹಾಸನ ಜಂಕ್ಷನ್, ಒಂದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಜಂಕ್ಷನ್ ಇದಾಗಿದೆ. ಯಾಕಂದರೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋಕ್ಕೂ ಇದೇ ಕಡೆ ಹೋಗಬೇಕು, ಬೆಂಗಳೂರಿಗೆ ಹೋಗೋಕ್ಕೂ ಇದೇ ಕಡೆ ಹೋಗಬೇಕು, ಮೈಸೂರಿಗೆ ಹೋಗ್ಬೇಕಂದ್ರೆ ಇದೇ ಕಡೆ ಹೋಗಬೇಕು, ಅರಸೀಕೆರೆಗೆ ಹೋಗ್ಬೇಕಂದ್ರೆ ಇದೇ ಕಡೆ ಹೋಗಬೇಕು. ಸೊ 4 ಇಂಪಾರ್ಟೆಂಟ್ ಲೈನ್ ಬರೋ ಕಾರಣ ಹಾಸನ ಒಂದು ಜಂಕ್ಷನ್ ಆಗಿದೆ. ಪ್ಲಸ್ ಡೆವಲಪ್ಮೆಂಟ್ ಸಹ ಮಾಡ್ತಿದೆ ನೋಡಿ ಹಾಸನ್ ಜಂಕ್ಷನ್ನ. ಫುಡ್ ಆನ್ ಟ್ರ್ಯಾಕ್ ನಿಮ್ಗೆ ಅವೈಲೇಬಲ್ ಇದೆ. ಇನ್ ಕೇಸ್ ಏನಾದರೂ ಊಟ ತೊಗೊಂಡು ಹೊರಡಬೇಕು ನೀವು ಅಂದರೆ ಒಳ್ಳೆ ಆಪ್ಷನ್ ಅಂತ ಕನ್ಸಿಡರ್ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ, ಇವತ್ತು ನಾವು ಟ್ರಾವೆಲ್ ಮಾಡ್ತಿರೋದು MEMU ಸ್ಪೆಷಲಲ್ಲಿ, ಅಂದರೆ MEMU ಪ್ಯಾಸೆಂಜರ್ನಲ್ಲಿ ಇವತ್ತು ನಾವು ಟ್ರಾವೆಲ್ ಮಾಡ್ತಿರೋದು. ಟೋಟಲಾಗಿ 3 ಗಂಟೆ 55 ನಿಮಿಷ ನಾವು ಅಂದರೆ ನಮ್ಮ MEMUಗೆ ಕೊಟ್ಟಿದ್ದಾರೆ. 2:05ಕ್ಕೇನೋ ಹೊರಡ್ತಾನೆ, ಮತ್ತು 5:55 ಅಷ್ಟೊತ್ತಿಗೆ ನಾವು KSR Bengaluru reach ಆಗ್ತೀವಿ. ಸೊ UTS ಮುಖಾಂತರ ನಾನು ಟಿಕೆಟ್ ಆಲ್ರೆಡಿ ತೊಗೊಂಡಿದ್ದಾಯಿತು. ಇನ್ ಕೇಸ್ ನೀವು ತೊಗೊಂಡಿಲ್ಲ ಅಂದರೆ ನಿಮಗೆ ಇಲ್ಲಿ ಅನ್ರಿಸರ್ವ್ ಟಿಕೆಟ್ ಕೌಂಟ್ರ್ ಸಹ ಇದೆ, AVTM ಸಹ ನಿಮಗೆ ಅವೈಲೇಬಲ್ ಇದೆ. ಅಂದರೆ ವೆಂಡಿಂಗ್ ಮಿಷಿನ್ ಮುಖಾಂತರ ಸಹ ನೀವು ಟಿಕೆಟ್ ತೊಗೋಬೋದು. ಓ ವಾವ್, ATM ಸಹ ಇದೆ ನೋಡಿರಿ ಸ್ಟೇಷನಲ್ಲಿ. IRCTCನ ಫುಡ್ ಆನ್ ಟ್ರ್ಯಾಕ್ ಅಂತ ಹೇಳಿದ್ನಲ್ಲ, ಒಳಗಡೆ ಸಹ ಅವೈಲೇಬಲ್ ಇದೆ ನಿಮಗೆ. ಸೊ ಸ್ಟೇಷನಲ್ಲೇ ರೆಸ್ಟೋರೆಂಟ್ ಥರ ಅದು. ಸೊ ಒಳ್ಳೆ ಊಟ ಸಿಗುತ್ತೆ ನಿಮ್ಗೆ. ಇನ್ ಕೇಸ್ ಏನಾದರೂ ನೀವು ಟ್ರೈನಲ್ಲಿ ಸಿಗುವಂಥದ್ದು ನೀವೇನಾದರೂ ಟ್ರಸ್ಟ್ ಮಾಡಲ್ಲ ಅಂದರೆ IRCTC food on ಟ್ರ್ಯಾಕ್ನ ಕನ್ಸಿಡರ್ ಮಾಡ್ಕೋಬಹುದು. ಟೋಟಲಾಗಿ 1 2 3 3 ಪ್ಲ್ಯಾಟ್ಫಾರ್ಮ್ ಇರುವಂಥ ಸ್ಟೇಷನ್ ಇದು. ಹಾಂ, ಆ ಕಡೆ ಭಾಗದಲ್ಲಿ the boss ನಿಂತಿದ್ದಾರೆ, ಅಂದರೆ Hassan Solapur super fast express ನಿಂತಿದೆ ಆ ಕಡೆ. ವಾಹ್, ಸಾಕಾ ಟ್ರೈನ್ ಕಂಟ್ರಿ ಅದಂತೂ. ಸೊ ಇನ್ನೇನು ಪ್ಲ್ಯಾಟ್ಫಾರ್ಮ್ 1 ಮೋಸ್ಟ್ ಪ್ರಾಬಬ್ಲಿ ನಮ್ಮ MEMU ತೊಗೊತಾರೆ ಅನ್ಸುತ್ತೆ. 1 ಕಿಲೋಮೀಟರ್ ಅವೇ ಫ್ರಮ್ ಹಾಸನ ಅಂತ ಇದೆ. ಅಂದರೆ KSR ಬೆಂಗಳೂರಿಂದ ಯಾವ MEMU ಬರುತ್ತೋ ಅದೇ ಗಾಡಿ ಹಾಸನಕ್ಕೆ ಹೋಗುತ್ತೆ. ಸೊ ಫುಟ್ ಓವರ್ ಬ್ರಿಡ್ಜ್ ಸಹ ನಿಮಗೆ ಅವೈಲೇಬಲ್ ಇದೆ ಹಾಸನದಲ್ಲಿ. ಓ, ಬಂತು ನೋಡಿ ನಮ್ಮ MEMU.
ಒಂಥರ ಹ್ಯೂಮಿಡ್ ವೆದರ್ ಇದೆ ಕಣ್ರಿ, ತಣ್ಣಗೂ ಇಲ್ಲ ಬಿಸಿನೂ ಇಲ್ಲ, ಬಟ್ ಆದರೂ ಏನೋ ಒಂಥರ ಇದೆ ವೆದರು. ಏನಿದು? ಅರೆ ಯಾರ್, ಪ್ಲ್ಯಾಟ್ಫಾರ್ಮ್ 2 ಕೊಟ್ಟಿದ್ದಾರೆ ಅನಿಸುತ್ತೆ. ಹಾಂ, ಲೋಕೋಮೋಟಿವ್ ಇದೆಯಲ್ಲ, ಪ್ಲ್ಯಾಟ್ಫಾರ್ಮ್ 2ಗೆ MEMU ಇವತ್ತು ಅಸೈನ್ ಆಗಿದೆ. ಈ MEMU ಟ್ರೈನ್ಗಳು ಎಷ್ಟು ಈಸಿ ಗೊತ್ತಾ? ಇವಾಗ ಈ ಡೈರೆಕ್ಷನಲ್ಲಿ ಬಂತು, ನಾರ್ಮಲ್ ಟ್ರೈನ್ ಆದರೆ ಆ ಕಡೆಯಿಂದ ಇಂಜಿನ್ ತೆಗೆದು ಈ ಕಡೆ ಹಾಕು, ಅದಕ್ಕೆ ಸುಮ್ಮನೆ ಟೈಮ್ ವೇಸ್ಟು. ಇದೆಲ್ಲ ಹಂಗಿಲ್ಲ, ಅಲ್ಲಿ ಹೋಗಿ ಕೀನ ಆಫ್ ಮಾಡಿಬಿಟ್ಟು ಕ್ಯಾಬ್ನ ಕ್ಲೋಸ್ ಮಾಡಿಬಿಟ್ಟು ಈ ಕಡೆ ಬಂದು ಕೀ ಆನ್ ಮಾಡಿದ್ರೆ ಮುಗೀತಷ್ಟೆ, ಏನು ಚೇಂಜಸ್ ಬೇಕಾಗಿಲ್ಲ ಅಷ್ಟೇ. ಒಂದು ಕೀನಲ್ಲಿ ಇಡೀ ಟ್ರೈನ್ನ ಕಂಟ್ರೋಲ್ ಮಾಡ್ಬೋದು ನೋಡಿ. ಅಷ್ಟು ಸೆನ್ಸಿಟಿವ್ ಪ್ಲಸ್ ಅಷ್ಟು ಕಾಂಪ್ಲಿಕೇಟೆಡ್ ಪ್ಲಸ್ ಅಷ್ಟು ರೆಸ್ಪಾನ್ಸಿವ್ ಟ್ರೈನ್ಸ್ಗಳು ಈ MEMU ಆಗಿವೆ. ಸೊ 8 car 3 phase MEMU ನಮಗೆ ಕೊಟ್ಟಿದ್ದಾರೆ. ಸೊ 8 ಕೋಚ್ ಇರುವಂತಹ MEMU train ಇದು. MEMU ಅಂದರೆ main line electrical multiple unit ಅಂತ. ಸೊ ಇಂಟೀರಿಯರ್ಸ್ ನೋಡ್ಕೊಂಬಿಡಿ, ತುಂಬ ಅಂದರೆ ತುಂಬ hand support systems ಇದೆ.
This is Hassan Junction Station.
ಓ
This is the last stop of this route. Passengers are kindly requested to detrain after the train stops at platform.
nice. Bangarpet to Kolar ಟ್ರೈನಲ್ಲಿ ನಿಮ್ಗೆ ಹೇಳ್ದೆ ಇದ್ದೇನೆ ಯೂಸ್ ಮಾಡಲ್ಲ ಅಂದ್ಬಿಟ್ಟು, ಬಟ್ ಮೇ ಬಿ ಯೂಸ್ ಮಾಡ್ತಿದ್ದಾರೆ ನೋಡಿ ಇದನ್ನು. ಈ ಥರ ಇದೆ ನಿಮ್ಗೆ ಇಂಟೀರಿಯರ್ಸ್. ಎಷ್ಟು ಸ್ಪೇಸ್ ಇದೆ ನೋಡಿ ಇಲ್ಲಿ, ಆರಾಮಾಗಿ ಇಲ್ಲಿ ಬೇಕಾದ್ರೆ ಕುತ್ಕೋಬೋದು ನೀವು, ಇಲ್ಲ ಬೇಕಾದ್ರೆ ನಿಂತ್ಕೋಬೋದು. ಸಿಟ್ಟಿಂಗ್ ಸಹ ಸ್ಪೇಸ್ ಕೊಟ್ಟಿದ್ದಾರೆ. ಚಾರ್ಜಿಂಗ್ ಸಾಕೆಟ್ಸ್ ನಿಮಗೆ ಇದ್ರಲ್ಲಿ ಸಿಗೋದಿಲ್ಲ, ಸೊ ಅದೊಂದು ಹುಷಾರಾಗಿರಿ ನೀವು. ವಾಶ್ರೂಮ್ಸ್ ಇರುತ್ತೆ, ಬಟ್ ಆ ಲೆವೆಲ್ಗೆ ಕ್ಲೀನಾಗಿರಲ್ಲ
धूम्रपान न करें। Please do not smoke in the train.
ನೋಡಿ. ಇದೇ ಆ ಡೈವರ್ಷನ್ ಪಾಯಿಂಟು. ಸ್ಟ್ರೈಟ್ ಹೋದರೆ ನಾವು ಅರಸೀಕೆರೆ ಕಡೆ ಹೋಗ್ತೀವಿ, ಅದೇ ನಾವು ರೈಟ್ ತಿರುಗ್ತಾ ಇದ್ದೀವಿ ಟುವರ್ಡ್ಸ್ ಚನ್ನರಾಯಪಟ್ಟಣ ಕಡೆ ನಾವು ಇವಾಗ ತಿರುಗ್ತಾ ಇದ್ದೀವಿ.
गाड़ी की गंदगी ना
ಹೊರಟಿದ್ದೀವಿ ಹಾಸನದಿಂದ. ಟೋಟಲ್ಗೆ ಹಾಸನದಿಂದ KSR ಬೆಂಗಳೂರವರೆಗೂ ನಾವು 179 ಕಿಲೋಮೀಟ್ರ್ ಟ್ರಾವೆಲ್ ಮಾಡ್ತೀವಿ. 3 ಗಂಟೆ 55 ನಿಮಿಷ ನಮಗೆ ಟೈಮ್ ಕೊಟ್ಟಿದ್ದಾರೆ. ಈ ಟ್ರೈನು 2:05ಕ್ಕೆ ಮಧ್ಯಾಹ್ನ ಹೊರಟ್ರೆ 5:55 ಸಾಯಂಕಾಲ ಅಷ್ಟೊತ್ತಿಗೆ ನಾವು KSR Bengaluru reach ಆಗ್ತೀವಿ.
ಇನ್ನು ರೂಟ್ ಬಗ್ಗೆ ಹೇಳಬೇಕಂದ್ರೆ ಹಾಸನ ಕಡೆಯಿಂದ ಡೈವರ್ಷನ್ ತೋರಿಸೋದ್ನಲ್ಲ, ಡೈವರ್ಷನ್ ತೊಗೊಂಡು ನಾವು ಚನ್ನರಾಯಪಟ್ಟಣ, ಶ್ರವಣಬೆಳಗೊಳ, ಕುಣಿಗಲ್ ಮುಖಾಂತರ ನೆಲಮಂಗ್ಲ, ನೆಲಮಂಗ್ಲದಿಂದ ನಾವು ಬಾನಾವರ ಅಂದರೆ ಚಿಕ್ಕಬಾನಾವರ, ಚಿಕ್ಕಬಾನಾವರ ಮುಖಾಂತರ ಯಶವಂತಪುರ, ಮಲ್ಲೇಶ್ವರಂ, KSR Bengaluru reach ಆಗ್ತೀವಿ. ಯಾವ ಸ್ಟೇಷನಲ್ಲಿ ಎಷ್ಟೊತ್ತಿಗೆ ಬರುತ್ತೆ, ಎಷ್ಟೊತ್ತಿಗೆ ಹೊರಡುತ್ತೆ, ಎಷ್ಟೊತ್ತು ನಿಲ್ಸುತ್ತೆ ಅಂತ ಎಲ್ಲ ಡೀಟೇಲ್ಸ್ ನಿಮ್ಗೆ ಇದೇ ವಿಡಿಯೋನಲ್ಲಿ ಕೊಡ್ತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಆ ಗ್ರೇಡಿಯೇಟ್ ನೋಡಿ ಮುಂದೆ ಹೆಂಗಿದೆ ಅಂತ. ಮುಂದೆ ಹೋಗಿ ಅಪ್ಪತ್ತತ್ತೆ ನೋಡಿ ನಮ್ಮ ಟ್ರೈನು. ನಮ್ಮ ಟ್ರೈನು ಮ್ಯಾಕ್ಸಿಮಮ್ 100 kmph ವರೆಗೂ ಹೋಗ್ಬೋದು. 98, 100, ಎಸ್, ನಮ್ಮ ಮ್ಯಾಕ್ಸಿಮಮ್ ಪರ್ಮಿಸಿಬಲ್ ಸ್ಪೀಡ್ ಟಚ್ ಆಗಿ ವಾಪಸ್ ಬಂದ್ವಿ ನೋಡಿ.
ये शांतिग्राम स्टेशन है। This is Shantigram station.
ಟೋಟಲ್ಗೆ 9 kilometre ಪ್ರಯಾಣಿಸಿದ ಮೇಲೆ ನಮ್ಮ ಮೊದಲನೇ ನಿಲ್ಗಡೆ ಆದಂತಹ ಶಾಂತಿಗ್ರಾಮಕ್ಕೆ ಬಂದಿದ್ದೀವಿ. ಭಾನುವಾರ ದಿನ ಬಿಟ್ಟು ಇನ್ನು ಮಿಕ್ಕಿದ ಎಲ್ಲ ದಿನ ಈ ಹಾಸನ KSR Bengaluru MEMU ಇಲ್ಲಿಗೆ 2:17ಕ್ಕೆ ಬರುತ್ತೆ ಮತ್ತು 2:18 ಮಧ್ಯಾಹ್ನ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ನಾವು 3 ನಿಮಿಷ ಬಿಫೋರ್ ಟೈಮಾಗೆಲ್ಲ ಬಂದುಬಿಟ್ಟಿದ್ದೀವಿ. ಸ್ವಲ್ಪ ಎಕ್ಸ್ಟ್ರಾ ಟೈಮು ಕೊಟ್ಟಿದ್ದಾರೆ, ಪ್ಲಸ್ ಕಾನ್ಸ್ಟೆಂಟ್ 100 ಸ್ಪೀಡ್ ಮೇಂಟೈನ್ ಮಾಡ್ತಿರೋ ಕಾರಣ ಆರಾಮಾಗಿ ನಾವು ಈ 9 ಕಿಲೋಮೀಟರ್ ಸ್ಟ್ರೆಚ್ನ ಬೇಗನೆ ಕಂಪ್ಲೀಟ್ ಮಾಡಿಬಿಟ್ಟಿದ್ದೀವಿ. ನೋಡಿ ಎಷ್ಟು ಸಖತ್ತಾಗಿದೆ ಈ ಸ್ಟೇಷನ್ ಅಂತ.
ಟೋಟಲಾಗಿ 33 ಕಿಲೋಮೀಟರ್ ಪ್ರಯಾಣಿಸಿದ ಮೇಲೆ ನಮ್ಮ ಇನ್ನೊಂದು ನಿಲ್ಗಡೆ ಆದಂತಹ ಚನ್ನರಾಯಪಟ್ಟಣಗೆ ಬಂದಿದ್ದೀವಿ. ಭಾನುವಾರ ದಿನ ಬಿಟ್ಟು MEMU ಇಲ್ಲಿಗೆ 2:41ಕ್ಕೆ ಬರುತ್ತೆ ಮಧ್ಯಾಹ್ನ, ಮತ್ತು 2:42ಕ್ಕೆ ಇಲ್ಲಿಂದ ಹೊರಡುತ್ತೆ. 1 ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ಒಳ್ಳೆ ಬೋರ್ಡಿಂಗ್ ಸಹ ಆಗಿದೆ ಚನ್ನರಾಯಪಟ್ಟಣದಿಂದ. ಬಟ್ ಸ್ಟಿಲ್ ತುಂಬ ಸ್ಪೇಸ್ ಇರೋ ಕಾರಣ ಈ ಅಷ್ಟು ಫುಲ್ ಆಗಿದೆ ಅಂತ ಅನ್ನಿಸ್ತಿಲ್ಲ. ಇನ್ನು ನೆಕ್ಸ್ಟ್ ಸ್ಟೇಷನ್ ಬಂದು ಶ್ರವಣಬೆಳಗೊಳ. 90% ಮೋಸ್ಟ್ ಪ್ರಾಬಬ್ಲಿ ಯಶವಂತಪುರ ಮೈಸೂರು ವಯಾ ಹಾಸನ ಇದೆಯಲ್ಲ, ಅದರ ಜೊತೆ ಮೋಸ್ಟ್ ಪ್ರಾಬ್ಲಿ ಅಲ್ಲೇ ಕ್ರಾಸ್ ಆಗುತ್ತೆ ಅನ್ಸುತ್ತೆ ನಮ್ಮ ಟ್ರೈನು. ನೋಡಬೇಕು, ನಮ್ಮನ್ನು ನಿಲ್ಲಿಸ್ಬಿಟ್ಟು ಅವನು ಕ್ಲಿಯರೆನ್ಸ್ ಕೊಡ್ತಾರೋ ಅಥವಾ ಅವನು ನಿಲ್ಲಿಸ್ಬಿಟ್ಟು ನಮಗೆ ಕ್ಲಿಯರೆನ್ಸ್ ಕೊಡ್ತಾರೋ ನೋಡಬೇಕು. ನೋಡಿ, PA announcement ಪ್ರಾಪರಾಗಿ ಆಗ್ತಿದೆ. ಸೊ ಯದ್ವಾ ತದ್ವಾ ಏನಿಲ್ಲ, ಪ್ರಾಪರಾಗೆ ಅನೌನ್ಸ್ಮೆಂಟ್ಸ್ ನಡೀತಿದೆ. ಆ ಡೆಸ್ಟಿನೇಷನ್ ಯಾವುದು, ಯಾವ ಸ್ಟೇಷನ್ ನೆಕ್ಸ್ಟ್ ಬರುತ್ತೆ ಮತ್ತು ಯಾವ ಸ್ಟೇಷನಲ್ಲಿ ಇದ್ದೀವಿ ಅಂತ ಎಲ್ಲ ಅನೌನ್ಸ್ಮೆಂಟ್ಸು ಮಾಡ್ತಿದ್ದಾರೆ.
ಇದು ಶ್ರವಣಬೆಳಗೊಳ. ये श्रवणबेलगोला स्टेशन है। This is Shravanabelagola station.
ಟೋಟಲ್ಗೆ 41 kilometre ಪ್ರಯಾಣಿಸಿದ ಮೇಲೆ ನಮ್ಮ ಇನ್ನೊಂದು ನಿಲ್ಗಡೆ ಆದಂತಹ ಶ್ರವಣಬೆಳಗೊಳಗೆ ಬಂದಿದ್ದೀವಿ. ಭಾನುವಾರ ದಿನ ಬಿಟ್ಟು ನಮ್ಮ MEMU ಇಲ್ಲಿಗೆ ಪ್ರತಿದಿನ 2:51ಕ್ಕೆ ಬರುತ್ತೆ ಮಧ್ಯಾಹ್ನ, ಮತ್ತು 2:52ಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ನಾವು ಇಲ್ಲಿಯೂ ಸಹ 3 ನಿಮಿಷ ಬಿಫೋರ್ ಟೈಮಾಗೆ ಬಂದಿದ್ದೀವಿ. ಸೊ ಸ್ಟೇಷನ್ ಎಕ್ಸಿಟ್ ಆಗಿದ ತಕ್ಷಣವೇ ನಿಮಗೆ ತೋರಿಸ್ತೀನಿ. ಶ್ರವಣಬೆಳಗೊಳ ಗೊಮ್ಮಟೇಶ್ವರನ ವಿಗ್ರಹ ಮೂರ್ತಿ ಇಲ್ಲಿಂದನೂ ಕಾಣಿಸ್ತಿದೆ, ಬಟ್ ಅಲ್ಲಿ ಹೋದರೆ ಝೂಮ್ ಮಾಡೋಕ್ಕೆ ಇನ್ನೂ ಈಸಿ ಆಗುತ್ತೆ.
Yeshwanthpur Mysuru express via Hassan.
Destination Krantiveer Sangolli Rayanna Bengaluru station. Next
ನೋಡಿ, ಆ ಬೆಟ್ಟದ ಮೇಲೆ ಕಾಣಿಸ್ತಿದೆಯಲ್ಲ,
Please do not throw garbage in the coach.
ಅದೇ ಗೊಮ್ಮಟೇಶ್ವರನ ವಿಗ್ರಹ, ಒಂದು ಏಕಶಿಲಾ ಮೂರ್ತಿ ಅದು ಆ್ಯಕ್ಚುಲಿ.
नहीं मालूम।
ಹಾಂ,
जसवंतपुर कितना बजे
ये वाला ट्रेन ना
जसवंतपुर मालूम?
5, 5:30।
Nagar J B Nagar
last station Jaswantpur नहीं है ना?
नहीं नहीं नहीं, मेजेस्टिक है।
क्या उसमें चेक करो कितना बजे और जसवंतपुर कितना बजे दिखाता है?
क्या? 5:30 दिखाएगा। ಟೋಟಲಾಗಿ 76 ಕಿಲೋಮೀಟರ್ ಪ್ರಯಾಣಿಸಿದ ಮೇಲೆ ನಮ್ಮ ಇನ್ನೊಂದು ನಿಲುಗಡೆ ಆದಂತಹ ಬಾಲಗಂಗಾಧರನಾಥ ನಗರ ಅಥವಾ BG ನಗರ ಅಂತ ಹೆಸರುವಾಸಿಯಾಗಿದೆ ಈ ಒಂದು ಜಾಗ. ಓಕೆನಾ? ಭಾನುವಾರ ದಿನ ಬಿಟ್ಟು ಪ್ರತಿದಿನ ಇಲ್ಲಿಗೆ 3:22ಕ್ಕೆ ಬರುತ್ತೆ ಮಧ್ಯಾಹ್ನ, ಮತ್ತು 3:23ಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ನಾವು 2 ನಿಮಿಷ ಲೇಟಾಗಿ BG ನಗರ್ಗೆ ಬಂದಿದ್ದೀವಿ.
Traveling without ticket is punishable offense. The next train ಮುಂದಿನ ರೈಲು
.
ಟೋಟಲ್ಗೆ 90 ಕಿಲೋಮೀಟರ್ ಪ್ರಯಾಣಿಸಿದ ಮೇಲೆ ನಮ್ಮ ಇನ್ನೊಂದು ನಿಲುಗಡೆ ಆದಂತಹ ಯಡಿಯೂರಿಗೆ ಬಂದಿದ್ದೀವಿ. ಭಾನುವಾರ ದಿನ ಬಿಟ್ಟು ಇಲ್ಲಿಗೆ ಪ್ರತಿದಿನ MEMU 3:39ಕ್ಕೆ ಬರುತ್ತೆ ಮಧ್ಯಾಹ್ನ, ಮತ್ತು 3:40ಕ್ಕೆ ಇಲ್ಲಿಂದ ಹೊರಡುತ್ತೆ. 1 ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ಸೊ ತಿಂಡಿ ತಿನಿಸುಗಳ ಬಗ್ಗೆ ಹೇಳಬೇಕಂದ್ರೆ ನಿಮ್ಮ ಟ್ರೈನಲ್ಲಿ ಏನೇನು ಅವೈಲೇಬಲ್ ಇದೆ ಅಂದರೆ ಚುರ್ಮುರಿ ಅವೈಲೇಬಲ್ ಇದೆ, ಮತ್ತು ಮಧುರಡೆ ಅವೈಲೇಬಲ್ ಇದೆ, ನೀರು ಬಾಟ್ಲು ಸಹ ನಿಮ್ಗೆ ಅವೈಲೇಬಲ್ ಇದೆ, ಅದ್ರ ಜೊತೆ ಸೌತೆಕಾಯಿ ಸಹ ನಿಮಗೆ ಅವೈಲೇಬಲ್ ಇದೆ. ಸೊ ಪ್ರಿಟಿ ಮಚ್ ಎಲ್ಲ ಕವರ್ಡ್ ಅಂತಲೇ ಹೇಳ್ಬೋದು. ಸೊ ಕ್ಲಿಯರೆನ್ಸ್ ಕೊಟ್ಟಿದ್ದಾಯಿತು, ಬನ್ನಿ ಹೊರಡೋಣ ಯಡಿಯೂರಿಂದ.
Destination. Platform 4 Bengaluru City. ಇದು Nelamangala. Nelamangala Station.
ಟೋಟಲ್ಗೆ 152 ಕಿಲೋಮೀಟ್ರ್ ಹಾಸನದಿಂದ ಪ್ರಯಾಣಿಸಿದ ಮೇಲೆ ನಮ್ಮ ಇನ್ನೊಂದು ನಿಲ್ಗಡೆ ಆದಂತಹ ನೆಲಮಂಗ್ಲಕ್ಕೆ ಬಂದಿದ್ದೀವಿ. ಪ್ರತಿ ಭಾನುವಾರ ದಿನ ಬಿಟ್ಟು ಪ್ರತಿದಿನ MEMU ಇಲ್ಲಿಗೆ 4:36ಕ್ಕೆ ಬರುತ್ತೆ ಸಾಯಂಕಾಲ, ಮತ್ತು 4:37ಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿಂದ ನೋಡಬೇಕು, ಸರಿ ಸುಮಾರು 25 ಕಿಲೋಮೀಟ್ರನ್ನೋ ಬೀಳುತ್ತೆ ಬೆಂಗಳೂರು. ಇಲ್ಲಿಂದ ನೋಡಬೇಕು. ನೀವು ಬೆಂಗಳೂರು ಟ್ರಾಫಿಕ್ ಅಂತೂ ಕೇಳಿರ್ತೀರ, ರೋಡ್ ಟ್ರಾಫಿಕ್ಕು. ಇವಾಗ ತೋರಿಸ್ತೀನಿ ನೋಡಿ ರೈಲ್ ಟ್ರಾಫಿಕ್ ಹೆಂಗಿರುತ್ತೆ ಅಂತ. ಹೋಪ್ಫುಲಿ ಕ್ಲಿಯರ್ ಮಾಡಿಕೊಂಡು ಕಳಿಸ್ತಾರೆ ಅನ್ಸುತ್ತೆ ನಮ್ಮನ್ನು ಮೆಜೆಸ್ಟಿಕ್ ತನಕ. ಅಷ್ಟೊಂದು ಟ್ರಾಫಿಕ್ ಇಲ್ಲ ಯಶವಂತಪುರದಲ್ಲಿ. ಸೊ ನೋಡೋಣ ಇರಿ ಎಷ್ಟೊತ್ತು ತೊಗೊಳತ್ತೆ ಈ ಒಂದು 30 ಕಿಲೋಮೀಟ್ರನ್ನ ಕವರ್ ಮಾಡೋಕ್ಕೆ. ಸೋಲ್ದೇವನಹಳ್ಳಿ ಎಂಟ್ರಾಗಿದ್ದೀವಿ. ಸೋಲ್ದೇವನಹಳ್ಳಿನಲ್ಲೂ ಸಹ ಒಂದೇ ನಿಮಿಷ ಹಾಲ್ಟ್ ಇರೋದು. ಸೊ ಇಲ್ಲಿಂದ ನೋಡಬೇಕು ನಮ್ಮ ಟ್ರೈನನ್ನು ಕಂಟ್ರೋಲಿಂಗ್ ಹೆಂಗೆ ಮಾಡ್ತಾರೆ ಅಂತ. ಬೇಗ ಯಶವಂತಪುರ ಒಳಗಡೆ ತೊಗೊತಾರೋ ಅಥವಾ ಒಂದು ಪ್ರಾಬ್ಲಮ್ ಏನಂದರೆ ಶಿವಮೊಗ್ಗಗೆ ಹೋಗುವಂಥ ಜನಶತಾಬ್ದಿ 5:15ಕ್ಕೆ ಹೊರಡುತ್ತೆ ಮೆಜೆಸ್ಟಿಕ್ಕಿಂದ. ಇನ್ ಕೇಸ್ ಏನಾದರೂ ಅದು ಹೊರಟ್ರೆ ನಮಗೆ ಅದು ಕ್ಲಿಯರ್ ಆಗೋವರೆಗೂ ನಮಗೆ ಕ್ಲಿಯರೆನ್ಸ್ ಕೊಡಲ್ಲ. ಸೊ ಅದೊಂದು ಇಶ್ಯೂ ಇದೆ. ಓ ನೈಸ್. ಸೊ ಕ್ಲಿಯರೆನ್ಸ್ ಕೊಟ್ಟಿದ್ದಾಯಿತು. ಬಾನಾವರ ಒಂದು ಸ್ವಲ್ಪ ಡಿಟೆನ್ಷನ್ ಪಾಯಿಂಟ್ ಒಂದಿದೆ, ಮತ್ತು ಯಶವಂತಪುರ ಬೈಪಾಸ್ ಕ್ಯಾಬಿನ್ ಹತ್ರ ಅಲ್ಲೊಂದಿದೆ. ಸೊ ಇದೆರಡು ಪಾಯಿಂಟ್ ಬಿಟ್ಟರೆ ಆರಾಮಾಗೆ ನಾವು ಯಶವಂತಪುರ ಅಥವಾ ಮೆಜೆಸ್ಟಿಕ್ ರೀಚ್ ಆಗಿ ಹೋಗ್ತೀವಿ. ಸೊ ಲಾಸ್ಟಲ್ಲಿ ಒಂಚೂರು ಚೇಂಜ್ ಆಫ್ ಪ್ಲ್ಯಾನ್ಸ್. ಅದೇ ಟ್ರೈನಲ್ಲಿ ಇದ್ದರೆ 5:55 ಆಲ್ಮೋಸ್ಟ್ 6 ಗಂಟೆಗೇನೋ ನಾನು ಮೆಜೆಸ್ಟಿಕ್ ರೀಚ್ ಆಗ್ತಿದ್ದೆ. ಚಿಕ್ಕಬಾಣಾವರಲ್ಲಿ ಚೆಕ್ ಮಾಡಿದೆ, ತುಮಕೂರು MEMU ಬರ್ತಿದೆ. ಅದರ ಅರೈವಲ್ ನೋಡಿದ್ರೆ ಮೆಜೆಸ್ಟಿಕಲ್ಲಿ 5:25 ತೋರಿಸ್ತಿದೆ. ಸೊ ಆಲ್ಮೋಸ್ಟ್ ಅಂದರೆ 5:40ಕ್ಕೆ ಅಷ್ಟೊತ್ತಿಗೆಲ್ಲ ಹೊರ್ಟೋಗ್ತಾನೆ ಅಂದ್ಕೊಳ್ಳಿ. ಸುಮ್ಮನೆ 20-25 ನಿಮಿಷ ಸುಮ್ಮನೆ ವೇಸ್ಟ್ ನಾನು ಆ ಟ್ರೈನಲ್ಲಿ ಇದ್ದಿದ್ದು. ಸೊ ಅದಕ್ಕೋಸ್ಕರ ಚಿಕ್ಕಬಾಣಾವರನಲ್ಲಿ ತುಮಕೂರು MEMUಗೆ ನಾನು ಇವಾಗ ಸ್ವಿಚ್ ಆಗ್ತೀನಿ. ಸೊ ಅದಕ್ಕೆ ನೆಕ್ಸ್ಟ್ ಸ್ಟಾಪ್ ಇರೋದು ಯಶವಂತಪುರ, ಅದಾದಮೇಲೆ ಮಲ್ಲೇಶ್ವರಂ, ಅದಾದಮೇಲೆ ಮೆಜೆಸ್ಟಿಕ್ ಅಷ್ಟೇ ಇರೋದು. ಸೊ ಮೆಜೆಸ್ಟಿಕ್ ಹೋದ್ಮೇಲೆ ಆ ಟ್ರೈನ್ನ ಓವರ್ ಆಲ್ ಫುಲ್ ರಿವ್ಯೂ ನಿಮಗೆ ಕೊಡ್ತೀನಿ. ಸೊ ಇನ್ನೇನು ಚಿಕ್ಕಬಾಣಾವರ ಬರ್ತಿದೆ. ಸೊ ಮೇ ಬಿ ನನಗೆ ಗೊತ್ತಿರೋಂಗೆ MEMU overtaking MEMU ಇವಾಗ ಸೀನ್ಸ್ ಆಗುತ್ತೆ ನೋಡಿ. ಸೊ ನೋಡಿ ಹೊರಟಿದ್ದೀವಿ ಚಿಕ್ಕಬಾಣಾವರದಿಂದ. ನಮ್ಮ MEMU ನೋಡಿ ಆ ಭಾಗದಲ್ಲಿ ನಿಂತಿದೆ. ಸೊ MEMUನ ನಾವು ಓವರ್ಟೇಕ್ ಹೊಡ್ಕೊಂಡು ಚಿಕ್ಕಬಾಣಾವರದಿಂದ ಹೊರಟಿದ್ದೀವಿ ನೋಡಿ.
ಓವರಾಲಾಗೆ ಇದಾಗಿತ್ತು ಕಣ್ರಿ ನನ್ನ ಜರ್ನಿ ಎಕ್ಸ್ಪೀರಿಯನ್ಸ್ ಹಾಸನದಿಂದ KSR ಬೆಂಗಳೂರವರೆಗೂ MEMUನಲ್ಲಿ. ಸೊ ಈಸಿಯಾಗಿ ರಿವ್ಯೂ ಬಗ್ಗೆ ಹೇಳಬೇಕಂದ್ರೆ ಆಲ್ವೇಸ್ 10 on 10 ಅಂತ ಕೊಡ್ತೀನಿ. ಸಖತ್ತಾಗಿತ್ತು, ಪಾಯಿಂಟ್ ಔಟ್ ಮಾಡೋಕ್ಕೆ ಏನೂ ಇರಲಿಲ್ಲ. ವಾಶ್ರೂಮ್ಸ್ ಚೆನ್ನಾಗಿರಲಿಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಓಕೆ, ತುಂಬ ಎಮರ್ಜೆನ್ಸಿ ಇರೋ ಟೈಮಲ್ಲಿ ಯೂಸ್ ಮಾಡೋವಂಥ ಸ್ಟೇಜಲ್ಲಂತೂ ಇತ್ತು. ಪ್ಲಸ್ ವಾಟರ್ ಫಿಲ್ಲಿಂಗ್ ಸಹ ಆಯಿತು ಹಾಸನದಲ್ಲಿ, ಅದು ನೋಡಿ ತುಂಬ ಖುಷಿ ಆಯಿತು ನನಗಂತೂ. ಯಾಕಂದರೆ ಯೂಶ್ವಲಾಗಿ MEMUಸಲ್ಲಿ ವಾಟರ್ ಫಿಲ್ಲಿಂಗೇ ಮಾಡಲ್ಲ, ಹಂಗಂಗೆ ಇಟ್ಟಿರ್ತಾರೆ, ನೀರೇ ಬರಲ್ಲ ಅದು ವಾಶ್ ಬೇಸಿನಲ್ಲಿ ಅಥವಾ ಫ್ಲಶ್ ಏನೂ ಆಗಲ್ಲ ಅದರಲ್ಲಿ. ಬಟ್ ಇದರಲ್ಲಿ ವಾಟರ್ ಫಿಲ್ಲಿಂಗ್ ಸಹ ಆಗಿತ್ತು, ಸಖತ್ತಾಗಿದೆ. ಪ್ಲಸ್ ತಿಂಡಿ ತಿನಿಸುಗಳು ಸಹ ನಿಮ್ಗೆ ಬರ್ತಾ ಇರುತ್ತೆ, ಅದು ಸಹ ಒಳ್ಳೆ ಪಾಯಿಂಟ್ ಅಂತಲೇ ಹೇಳ್ಬೋದು. ನೆಲಮಂಗ್ಲ ಕುಣಿಗಲ್ ಹತ್ರ ಬರ್ತಾ ಮಾತ್ರ ರಶ್ ಆಗುತ್ತೆ, ಅಲ್ಲಿವರೆಗೂ ಖಾಲಿನೇ ಇರುತ್ತೆ ಟ್ರೈನು. ಸೊ ಅದು ಸಹ ಒಂದು ಒಳ್ಳೆ ಪಾಯಿಂಟ್ ಅಂತ ಹೇಳ್ಬೋದು. ಪ್ರತಿದಿನ ರನ್ ಆಗುತ್ತೆ, ಶನಿವಾರ ಭಾನುವಾರ ದಿನ ಬಿಟ್ಟು ಪ್ರತಿದಿನ ರನ್ ಆಗುತ್ತೆ. 2:05 ಮಧ್ಯಾಹ್ನ ಹೊರಡುತ್ತೆ, ಮತ್ತು ನೀವು 5:55 ಅಷ್ಟೊತ್ತಿಗೆ ನೀವು KSR Bengaluru reach ಆಗೋಗ್ತೀರ. ಓಕೆನಾ? ಇದಾಗಿತ್ತು ಜರ್ನಿ ಎಕ್ಸ್ಪೀರಿಯನ್ಸ್. ಕಾಸ್ಟಿಂಗ್ ಬಗ್ಗೆ ಹೇಳ್ಬೇಕಂದ್ರೆ 40 ರೂಪಾಯಿ ಆಗುತ್ತೆ ನಿಮಗೆ. ಕ್ಯಾಶ್ ಮುಖಾಂತರ ಆದರೂ ತೊಗೋಬೋದು ಅಥವಾ UTS app ಮುಖಾಂತರ ಆದರೂ ನೀವು ಟಿಕೆಟ್ನ ತೊಗೋಬೋದು. ಇದೇ ಥರ ಯಾವುದಾದ್ರೂ ಪ್ಯಾಸೆಂಜರ್ ಜರ್ನಿ ವೀಡಿಯೋ ಯಾವುದಾದ್ರೂ ಬೇಕಾಗಿದ್ದರೆ ಹೇಳಿ, ಆನ್ ಪ್ರಯಾರಿಟಿ ಮಾಡಿಬಿಟ್ಟು ನಿಮ್ಮ ಬಳಿ ತಲುಪಿಸೋ ಜವಾಬ್ದಾರಿ ನಂದಾಗಿರುತ್ತೆ, ಸರಿನಾ? ಸೊ ಪ್ರೆಸೆಂಟೇಷನ್ ಇಷ್ಟ ಆಗಿದ್ರೆ ವೀಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ಗೋಸ್ಕರ ನಾನು ನಿಮ್ಮ Sumanth ಸೈನಿಂಗ್ ಆಫ್ KSR ಬೆಂಗಳೂರಿನಿಂದ. ಆದಷ್ಟು ಬೇಗ ಸಿಗ್ತೀನಿ ಹೊಸ ಹೊಸ ವೀಡಿಯೋದೊಂದಿಗೆ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ.